ನಾನು ಬೆಚ್ಚಿ ಓಡೋಗೋನಲ್ಲ. ಮೊನ್ನೆ ಹೇಳವ್ರೆ, ನನ್ನ ವಿರುದ್ಧ ದ್ವೇಷ, ನನ್ನ ವಿರುದ್ಧ ದ್ವೇಷ. ಹೈಕೋರ್ಟು ಹಿರೇಮಠ, ಯಾರು ಹಿರೇಮಠ? ಡಿ ಕೆ ಶಿವಕುಮಾರ್ ವಿರುದ್ಧನೂ ಹಿರೇಮಠ ಕೇಸ್ ಹಾಕವ್ರೆ. ನಮ್ಮ ಪ್ರತಿನಿಧಿನ ಅವರು ಸಾರ್ವಜನಿಕ ವಿಚಾರದಲ್ಲಿ ಹಿರೇಮಠ ಹಾಕವ್ರೆ. ಅದನ್ನು ಕೋರ್ಟ್ ಆದೇಶ ಮಾಡಿದೆ ಸರ್ಕಾರಕ್ಕೆ, ನೀವು ಖಾಲಿ ಮಾಡಿಸ್ತೇವೆ, ನಿಮ್ಮ ಮೇಲೆ ಕ್ರಮ ತಗೋತೀವಿ ಅಂತ. ಹದಿನೈದು ಎಕರೆನ ಹೆಚ್ಚುವರಿ ಮಾಡ್ಕೊಂಡಿದಾರಲ್ಲ, ಇಷ್ಟು ವರ್ಷ ಐವತ್ತು ವರ್ಷ ಹದಿನೈದು ಎಕರೆಯಲ್ಲಿ ಉಪಯೋಗಿಸ್ಕೊಂಡಿದಾರಲ್ಲ, ಅದಕ್ಕೆ ಯಾರು ಹೊಣೆ? ಇವತ್ತು ಭೂ ಕಬಳಿಕೆ ಭೂ ಕಬಳಿಕೆ ದುಡ್ಡು ಹೊಡೆದವ್ರೆ, ಇದು ಹೊಡೆದವ್ರೆ ಅಂತಾರಲ್ಲ, ಇವ್ರು ಏನು ಹಂಗಾರೆ? ಇವ್ರು ಹುಡ್ತಾನೆ ಶ್ರೀಮಂತರ. ಅವತ್ತಿಂದ ಇವತ್ತು ವೈಟ್ ಪೇಪರ್ ಇಶ್ಯೂ ಮಾಡಿಬಿಡ್ಲಿ.
ಟನ್ಗಟ್ಟಲೆ ದಾಖಲೆ ಇದೆ ಅಂತ ಟನ್ಗಟ್ಟಲೆ.
ಹಾಂ, ಎಲ್ಲರದು ದಾಖಲೆ ಇರ್ತದೆ, ಅವ್ರದ್ದು ಇರುತ್ತೆ, ಇವ್ರದ್ದು ಇರುತ್ತೆ. ಹೇಳ ಬೇಡ ಅಂದ್ರೆ ಯಾರು? ನಾವೇನು ಹಿಡ್ಕೊಂಡಿದೀವ? ನಮ್ಮ ಸರ್ಕಾರದ ವಿರುದ್ಧ, ನಮ್ಮ ಮಂತ್ರಿಗಳ ವಿರುದ್ಧ, ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ, ನಮ್ಮ ಉಪಮುಖ್ಯಮಂತ್ರಿಗಳ ವಿರುದ್ಧ ದಾಖಲೆ ಇದ್ದರೆ ಬಿಡಬೇಡ ಅಂತ ನಾವು ಹೇಳ್ತೀವ? ಕೊಡ್ಲಿ ಬಿಡಿ.
ಸರ್, ಇನ್ನೊಂದು ಆರೋಪ ಮಾಡ್ತಾರೆ
ಇವತ್ತು ಆದ್ರೂ ನಾವು ಅವರನ್ನು ದ್ವೇಷದ ರಾಜಕಾರಣ ಮಾಡೋಕ್ಕೆ ಹೋಗಲಿಲ್ಲ. ಹೈಕೋರ್ಟ್ ಆದೇಶದಂತೆ ಅವರ ಲ್ಯಾಂಡನ್ನು ಎನ್ಕ್ರೋಚ್ ಮಾಡೋದನ್ನ ಖಾಲಿ ಮಾಡಿಸಿದ್ದೀವಿ. ಇದನ್ನು ಸೊ ಅವರು ಅಕ್ಸೆಪ್ಟ್ ಮಾಡಿ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಬೇಕಾಗ್ತದೆ.
ಸರ್, ಇನ್ನೊಂದು ಆರೋಪ ಮಾಡ್ತಾರೆ, ಅವತ್ತು ಇವತ್ತಿನ ಅವ್ರ ಆರೋಗ್ಯ ಸ್ಥಿತಿಗೆ ನೀವೇ ಕಾರಣ ಅಂತಲ್ಲ ಸರ್.
ನೋಡ್ರಿ, ದೇವೇಗೌಡರು ಅದು ಹೇಳ್ತೀನಿ, ನಾನು ಅವತ್ತಿಂದ ಇವತ್ತವರೆಗೂ ಏನಾದ್ರೂ ಒಂದು ರಾತ್ರಿ ನನಗೆ ನಾನ್ ವೆಜ್ ಹೆಚ್ಚಿಗೆ ತಿನ್ನೋ ಅಭ್ಯಾಸ ಇಲ್ಲ, ಅಥವಾ ಹೆಚ್ಚಿಗೆ ಬೇರೆ ಹ್ಯಾಬಿಟ್ ಯಾರಿಗಿದೆ ಅನ್ನೋದನ್ನ ಅವರೇ ಆತ್ಮಸಾಕ್ಷಿ ಮಾಡ್ಕೋಬೇಕು. ಅವ್ರ ಜೊತೆ ಒನ್ ಅವರ್ ಹೆಚ್ಚಿಗೆ ಕೂತಿದ್ರೆ ಅವರನ್ನು ಮುಖ್ಯಮಂತ್ರಿಗಳು ಮಾಡಲಿ, ಗೊತ್ತಾಯ್ತಾ? ನಾವು ಅವ್ರು ಒಬ್ಬರೇ ಇರ್ತಾರಲ್ಲ ಅನ್ನೋ ಕಾರಣಕ್ಕೆ ಕೆಲವು ಟೈಮ್ ಕೂತಿದ್ದೀವಿ. ಅವರು ನಿದ್ದೆ ಮಾಡ್ದಲೆ ಯಾಕೆ ಹೋಯ್ತಿದ್ರು ಅಂತ ಅವ್ರ ವೈಯಕ್ತಿಕ ಸಮಸ್ಯೆಗಳಿಂದ. ರಾತ್ರಿ ಹೊತ್ತು ನಾವು ಎಂಟು ಗಂಟೆ ಮನೆಗೆ ಹೋದ್ರೆ ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿದ್ದು, ಅವ್ರು ಯಾಕೆ ಹೋಯ್ತಿರಲ್ಲ ಎಂಟು ಗಂಟೆಗೆ ಅಂತ ಅವ್ರನ್ನೇ ಕೇಳಬೇಕು, ನಾನಲ್ಲ ಅದಕ್ಕೆ ಉತ್ತರ ಹೇಳೋದು, ಅವರೇ ಹೇಳಬೇಕು. ಅವ್ರ ಕೈಲಿ ಹೋಗೋಕ್ಕಾಗದೇ ಇದ್ದಾಗ ನಮ್ಮಂಥ ಸ್ನೇಹಿತರುಗಳು ನಾಲ್ಕು ಜನ ಯಾರಾದರೂ ಒಬ್ಬರು ಪಾಪ ಒಬ್ಬರೇ ಕೂತ್ಕೋತಾರಲ್ಲ ಅಂತ ಕೂತ್ಕೋಬೇಕಾಗಿತ್ತು. ಇವೆಲ್ಲ ಚರಿತ್ರೆನ ನನಗೆ ಅವಕಾಶ ಸಿಕ್ಕಿದ್ರೆ ಅಸೆಂಬ್ಲಿಲಿ ಒಂದು ಸ್ವಲ್ಪ ಹೇಳಿದ್ದೆ, ಮತ್ತೆ ಸಿಕ್ಕಿದ್ರೆ ಹೇಳ್ತಿದ್ದೆ. ನಿಮ್ಮ ಹತ್ರ ಹೇಳಿದ್ರೆ ಅದು ರೆಕಾರ್ಡ್ಗೆ ಹೋಗಲ್ಲ. ಒಂದು ದಿವಸ ಹಾಕ್ಬೋದು, ಒಂದು ದಿವಸ ಬರಿಬೋದು, ಅದು ಹೋಗಲ್ಲ. ಅಸೆಂಬ್ಲಿನಲ್ಲಿ ಅವಕಾಶ ಅವರಿದ್ದರೆ ಎದುರುಗಡೆ ಅವತ್ತು ಹೇಳ್ತಿದ್ದೆ ನಾನು. ಇನ್ನೂ ಬೇಕಾದಷ್ಟವೇ ಹೇಳದೆ.